ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆ, ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ಪ್ರೋಮೋ ಇದು. ಈ ಪ್ರೋಮೋ ನೋಡಿದಾಗ ನನಗೊಂದು ಸ್ವಲ್ಪ ನಗು ಬಂತು. ಯಾಕೆ ನಗು ಬಂತು ಅಂತಂದರೆ, ಈ ಪ್ರೋಮೋದಲ್ಲಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಈ ಡೌರಾಣಿ ಅನ್ನೋ ಕಿರೀಟನ ತರಿಸ್ತಾರೆ. ತರಿಸ್ಬಿಟ್ಟು ನಿಮಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ, ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ಯಾರು ನಿಮಗೆ ತುಂಬ ಡೌ ಮಾಡ್ತಾರೆ ಅಂತ ಅನಿಸುತ್ತೆ ಅವರಿಗೆ ಈ ಕಿರೀಟನ ಕೊಡಿ ಅಂತಾರೆ, ಆಯಿತಾ? ತುಂಬ ಕಿರೀಟಗಳು ನಮ್ಮ ಅಶ್ವಿನಿ ಗೌಡ ಅವರಿಗೆ ಹೋಗುತ್ತೆ. ಇನ್ಕ್ಲೂಡಿಂಗ್ ನಮ್ಮ ಅಶ್ವಿನಿ ಕೂಡ ಅಶ್ವಿನಿ ಗೌಡ ಕೊಡ್ತಾರೆ, ಮಂಜು ಭಾಷಿಣಿ ಅಶ್ವಿನಿ ಗೌಡ ಕೊಡ್ತಾರೆ, ಕಾವ್ಯ ಅಶ್ವಿನಿ ಗೌಡ ಕೊಡ್ತಾರೆ, ಅದೇ ರೀತಿ ನಮ್ಮ ಗಿಲ್ಲಿ ನಟ ಅಶ್ವಿನಿ ಗೌಡ ಕೊಡ್ತಾರೆ. ತುಂಬ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡ ಕೊಡ್ತಾರೆ. ಜಂಟಿಯಾಗಿರುವಂತಹ ಮುಕ್ಕಾಲ್ವಾಸಿ ಕಂಟೆಸ್ಟೆಂಟ್ಗಳು ಅಶ್ವಿನಿ ಗೌಡರಿಗೆ ಕೊಡ್ತಾರೆ. ಅಲ್ಲಿ ನಮ್ಮ ಸ್ಪಂದನ ಸೋಮಣ್ಣ ಒಂದು ವಿಷಯ ಹೇಳ್ತಾರೆ, ಆಯಿತಾ? ಅಂದರೆ ಇವರು ಹೆಂಗೆ ಅಂತಂದರೆ ಎಲ್ಲದಕ್ಕೂ ಇವರು ಡ್ರಾಮನೇ ಮಾಡ್ತಾರೆ, ಡೌ ಮಾಡ್ತಾರೆ ಇವರು ಅಂತಂದರೆ, ನಾವು ಸ್ಟಾರ್ಟಲ್ಲಿ ನಾವು ನಂಬ್ಕೊಂಡಿದ್ದು ಇವ್ರು ಹೇಳೋದೆಲ್ಲ ಕರೆಕ್ಟ್ ಅಂತ. ಬಟ್ ಆಮೇಲೆ ಗೊತ್ತಾಯಿತು ಇವ್ರು ಎಲ್ಲ ವಿಷಯದಲ್ಲೂ ಡೌ ಮಾಡ್ತಾರೆ ಅನ್ನೋದು ಗೊತ್ತಾಯಿತು. ತುಂಬಾ ಆರೋಗೆಂಟ್ ಹೆಂಗಾಗಿದ್ದಾರೆ, ತುಂಬಾ ಕಮೆಂಡಿಗಾಗಿದ್ದಾರೆ ಅನ್ನೋದನ್ನು ನಮ್ಮ ಸ್ಪಂದನ ಸೋಮಣ್ಣ ಹೇಳ್ತಾರೆ. ನನಗೆ ಸ್ಪಂದನ ಸೋಮಣ್ಣ ಇನ್ನೂ ಪ್ರೇಮಿಗೆ ಬರಬೇಕು ಅಂತ ನನ್ನ ಅನಿಸಿಕೆ. ಏಕೆಂದರೆ ಲೈವಲ್ಲಾಗಲಿ ಎಪಿಸೋಡಲ್ಲಾಗಲಿ ಎಲ್ಲೋ ಒಂದೊಂದು ಕಡೆ ಕಾಣಿಸ್ತಾರೆ. ಖಂಡಿತವಾಗ್ಲೂ ಸ್ಪಂದನ ಸೋಮಣ್ಣ ನೆಕ್ಸ್ಟ್ ವೀಕಿಂದ ಅವ್ರಿಗೂ ಆಟ ಆಡಬೇಕು, ಬರಬೇಕು, ಎಲ್ಲ ಕಡೆ ಮಾತನಾಡಬೇಕು ಅನ್ನೋದು ನನ್ನಿದು. ಅದೇ ರೀತಿ ನಮ್ಮ ಕಾವ್ಯನಿಗೆ ನಮ್ಮ ಅಶ್ವಿನಿ ಗೌಡ ಕೊಡ್ತಾರೆ. ಅದೊಂದು ಕಾರಣ ಹೇಳಿ ನೀನು ಡೌ ಮಾಡ್ತೀಯಾ ಅನ್ನೋದು. ಕಾವ್ಯ ಅಶ್ವಿನಿ ಗೌಡ ಕೊಡ್ತಾರೆ ಅಂದರೆ ತುಂಬಾ ಡಾಮಿನೇಟಿಂಗ್ ಅನ್ನೋ ಒಂದು ಇದಕ್ಕೆ ನಮ್ಮ ಗಿಲ್ಲಿ ನಟ ಒಂದು ಕಾರಣ ಕೊಡ್ತಾರೆ, ಆಯಿತಾ? ಅಂದರೆ ಆ ಕಾರಣನ ನಾನು ಒಪ್ತೀನಿ. ಈ ವಿಡಿಯೋ ಮಾಡಬೇಕು ಅಂತ ಅನ್ ಅನಿಸಿದ್ದೆ ಅದಕ್ಕೋಸ್ಕರವಾಗಿ. ನಂಗೆ ಹೆಲ್ತ್ ಸರಿ ಇಲ್ಲ ಅಂದರೆ ಈ ವಿಡಿಯೋ ಮಾಡೋಣ ಅಂತಲೇ ನಾನು ಯಾಕೆ ಅಂದ್ಕೊಂಡೆ ಅಂದರೆ, ಗಿಲ್ಲಿ ನಟ ಕೊಡುವಂತಹ ಕಾರಣ ಅಂದರೆ ಅವ್ರದ್ದಲ್ಲದ ವಿಷಯಕ್ಕೂ ಕೂಡ ಮೂಗು ತೂರಿಸಿ ಜಗಳಕ್ಕೆ ನಿಲ್ತಾರೆ. ಅವ್ರದ್ದಲ್ಲದ ಆಯಿತಾ ವಿಷಯದಲ್ಲಿ ಅವರು ಮೂಗು ತೂರಿಸಿ ಜಗಳ ಆಡಿ ಅವರೇ ನಾನೇ ಸುಪ್ರೀಂ ಅನ್ನೋ ರೀತಿ ಮಾಡ್ತಾರೆ. ಅದು ನನಗೆ ಡೌ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ, ಎಲ್ಲದರಲ್ಲೂ ಮೂಗು ತೋರಿಸೋದು. ಅದನ್ನು ಗಿಲ್ಲಿ ನಟ ಪಾಯಿಂಟ್ ಔಟ್ ಮಾಡಿ ಅಶ್ವಿನಿ ಗೌಡಗೆ ಹೇಳಿದ್ರು. ಇದು ಸೂಪರ್. ನಾನು ಇದನ್ನು ತುಂಬ ಸರಿ ಅಂದ್ಕೊಂಡಿದ್ದೀನಿ. ಗಿಲ್ಲಿ ನಟ ಏನು ಹೇಳ್ತಾ ಇದ್ದಾರೆ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ಕರೆಕ್ಟು. ಅಶ್ವಿನಿ ಗೌಡೊಂದು ಅವರು ತುಂಬ ಚೆನ್ನಾಗಿ ಬಿಗ್ ಬಾಸ್ನ ನೋಡಿದ್ದಾರೆ. ತುಂಬ ಚೆನ್ನಾಗಿ ಎಲ್ಲಿ ನಾವು ನಮ್ಮ ಬಾಯಿನ ಹಾಕಿದ್ರೆ, ಎಲ್ಲಿ ನಾವು ಮಾತನಾಡಿದರೆ ನಾವು ಹೈಲೈಟ್ ಆಗ್ತೀವಿ, ಎಲ್ಲಿ ನಾವು ಆಯಿತಾ ನಮ್ಮ ವಾಯ್ಸ್ನ ರೇಸ್ ಮಾಡಿದರೆ ನಾವು ಬಿಗ್ ಬಾಸ್ ಮನೇಲಿ ಹೆಚ್ಚು ಕಾಲ ಇರ್ಬೋದು. ಅಶ್ವಿನಿ ಗೌಡ ಒಂದು ಅಜೆಂಡದಲ್ಲಿದ್ದಾರೆ. ನನಗೆ ಬ್ಯಾಡ್ ನೇಮ್ ಬರುತ್ತೋ ಗುಡ್ ನೇಮ್ ಬರುತ್ತೋ I don't care, ನಾನು ಬಿಗ್ ಬಾಸ್ ಮನೇಲಿ ಹೆಚ್ಚು ಕಾಲ ಇರಬೇಕು. ಯಾಕೆ ಅಂತಂದರೆ ಅಶ್ವಿನಿ ಗೌಡ ಮಾಡುವಂತಹ ಪಾತ್ರಗಳು ಏನಿದ್ದಾವೆ, ಅವ್ರ ಸೀರಿಯಲ್ ಆಗಿರ್ಬೋದು, ಸಿನಿಮಾ ಆಗಿರ್ಬೋದು, ಅವರು ಸ್ವಲ್ಪ ಕಮೆಂಡಿಂಗ್ ಆಗೇ ಮಾಡ್ತಾರೆ ಅವರು. ಹಾಗಾಗಿ ಅವರು ಸ್ವಲ್ಪ ಈ ಹೊರಗಡೆಯಲ್ಲಿ ಏನು ಅಂದ್ಕೊಳ್ತಾರೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಳೋರಲ್ಲ ಅಶ್ವಿನಿ ಗೌಡ. ಹಾಗಾಗಿ ಅಶ್ವಿನಿ ಗೌಡ ಏನು ಫ್ರೇಮಲ್ಲಿ ನಾನು ಕಾಣಿಸ್ಬೇಕು. ನೀವು ಅಬ್ಸರ್ವ್ ಮಾಡಿದಿರೋ ಇಲ್ವೋ, ರಕ್ಷಿತನ ವಿಷಯ ಬರಲಿ ಅಶ್ವಿನಿ ಗೌಡ ಅಲ್ಲಿ ಮೂಗು ತೋರಿಸ್ತಾರೆ. ಅಂದರೆ I am the supreme, ನನಗೆ ಎಲ್ಲ ಗೊತ್ತು ಅಂತ ಅಲ್ಲಿ ಅವರು ಬುದ್ಧಿವಂತಿಕೆ ಹೇಳೋ ನೆಪದಲ್ಲಿ ಅವರೇ ಪ್ರೇಮಲ್ಲಿರ್ತಾರೆ, ಆಯಿತಾ? ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತು, ನಾನು ಎಲ್ಲಿದ್ದರೆ ಪ್ರೇಮಲ್ಲಿ ಇರ್ತೀನಿ, ನಾನು ಕಾಣಿಸ್ಕೊಳ್ತೀನಿ ಅದು. ಅದೇ ರೀತಿ ಆಯಿತಾ, ಗಿಲ್ಲಿ ನಟ ಕಾವ್ಯದ ಮಧ್ಯೆ ಏನಾದ್ರು ಬಂದರೂ ಅಲ್ಲೂ ಕೂಡ ಅಶ್ವಿನಿ ಗೌಡ ಇರ್ತಾರೆ. ಇನ್ನು ಯಾರು ಅಶ್ವಿನಿ ಮತ್ತು ಅಭಿಷೇಕ್ ಮಧ್ಯೆ ಏನು ಬಂದ್ರೂ ಅಲ್ಲಿನೂ ಇರ್ತಾರೆ ಅಶ್ವಿನಿ ಗೌಡ. ಕಾಕ್ರೋಚ್ ಮತ್ತು ಧನುಷ್ ಮಧ್ಯದಲ್ಲೂ ಅಶ್ವಿನಿ ಗೌಡ ಇರ್ತಾರೆ, ಜಾನ್ವಿ ಜೊತೆನೂ ಅಶ್ವಿನಿ. ಅಂದರೆ ಅಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ನು ಕವರ್ ಮಾಡ್ತಾರೆ ಅಶ್ವಿನಿ ಗೌಡ. ಅಂದರೆ ತನ್ನದಲ್ಲದ ವಿಷಯದಲ್ಲಿ ಎಲ್ಲದರಲ್ಲೂ ಮೂಗು ತೋರಿಸಿ ಮೂಗು ತೋರಿಸಿ ನಂದು ಎಲ್ಲಿಡೋಣ ನಂದು ಎಲ್ಲಿಡೋಣ ಅಂತ ಹೋಗ್ತಾರೆ, ಆಯಿತಾ? ಅದನ್ನು ಗಿಲ್ಲಿ ನಟ ತುಂಬ ಚೆನ್ನಾಗಿ ಕಂಡುಹಿಡಿದಿದ್ದಾನೆ, ಆಯಿತಾ? ಪರ್ಫೆಕ್ಟಾಗಿ ಹೇಳಿದ ನೋಡು, ಆಯಿತಾ? ಇವ್ರೇನು ಗೊತ್ತಾ, ಎಲ್ಲ ವಿಷಯಕ್ಕೂ ಮೂಗು ತೋರಿಸ್ತಾರೆ, ನಂದು ಅಲ್ದಿದ್ದ ವಿಷಯಕ್ಕೂ ಅವ್ರು ಮೂಗು ತೋರಿಸ್ತಾರೆ. ಅಂದರೆ ಅವ್ರಿಗೆ ಎಲ್ಲ ಕಡೆನೂ ಅವ್ರು ಇರಬೇಕು ಅನ್ನೋದನ್ನ ಗಿಲ್ಲಿ ನಟ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿ ಹೇಳಿದ. ನನಗದು ಪರ್ಫೆಕ್ಟ್ ಅನ್ನಿಸ್ತು. ಈ ಪ್ರೋಮೋ ನೋಡಿದಾಗ ನನಗೆ ಈ ಡೌರಾಣಿ ಅನ್ನೋದನ್ನು ಯಾವಾಗ ಅಶ್ವಿನಿ ಗೌಡನಿಗೆ ತುಂಬ ಕಂಟೆಸ್ಟೆಂಟ್ಗಳು ಕೊಡ್ತಿದ್ದಾರೆ, ಖಂಡಿತವಾಗ್ಲೂ ನೆಕ್ಸ್ಟ್ ವೀಕಲ್ಲಿ ಅವರು ಬೇರೆ ಥರನೇ ಆಯಿತಾ ಬದಲಾಗುವಂತಹ ಸಾಧ್ಯತೆಗಳು ಎಲ್ಲದೂ ಇದೆ. ಅದಲ್ಲದೆ ಏನು ನಮ್ಮ ಕಾಕ್ರೋಚ್ ಸುಧಿ ಅವ್ರಿಗೆ ಕೊಟ್ಟಂತಹ ಒಂದು ಬಕಾಸುರನ ಪಾತ್ರನ ಕರೆಕ್ಟಾಗಿ ಮಾಡಲಿಲ್ಲ ಅವರು. ಅದೇ ಪಾತ್ರ ನನಗೆ ಕೊಡಿ ನೆಕ್ಸ್ಟ್ ವೀಕು, ನಾನು ಸೂಪರಾಗಿ ಮಾಡ್ತೀನಿ ಅನ್ನೋದನ್ನು ಅಷ್ಟು ಧೈರ್ಯವಾಗಿ ಹೇಳ್ತಾ ಇದ್ದಾರೆ. ನನಗನ್ಸೋ ಪ್ರಕಾರವಾಗಿ ಆಯಿತಾ, ನಾನು ಬಿಗ್ ಬಾಸನ್ನು ತುಂಬ ವರ್ಷದಿಂದ ನೋಡಿರೋದಕ್ಕೆ ನಾನು ಹೇಳ್ತಾ ಇದ್ದೀನಿ, ಬಿಗ್ ಬಾಸ್ ಈ ಜಂಟಿ ಅನ್ನೋದನ್ನು ನೀವು ಬದಲಾಯಿಸಿದರೆ ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾರ್ಯಾರಿಗೆ ಅದು ಒಂಥರ ಜುಬುಕ್ಸೆ ಅನ್ನಿಸ್ತಾ ನಂಗೆ ನಂಗೆ ಇಷ್ಟ ಆಗ್ತಿಲ್ಲ ನನಗೆ. ಏಕೆಂದರೆ ಇದು ಜಂಟಿ ಅಂತಂದರೆ ಏನು ಗೊತ್ತಾ, ಅವರವರ ಪಾರ್ಟ್ನರ್ ಜೊತೆನೇ ಅವ್ರು ಇರಬೇಕು. ಅವರು ಎಲ್ಲೂ ಸ್ವಂತಕ್ಕೋಗಿ ಯಾರ ಜೊತೆನೂ ಮಾತನಾಡೋಕ್ಕಾಗಲ್ಲ. ಇವಾಗ ನೋಡಿ, ಮಾಡುವವ್ರ ಜೊತೆ ಸ್ಪಂದನ ಸೋಮಣ್ಣ ಇದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಸ್ಪಂದನ ಸೋಮಣ್ಣನಿಗೆ ಅಭಿಷೇಕ್ನ ಹತ್ರ ಮಾತಾಡಬೇಕು ಅಂತಿರುತ್ತೆ ಅಂತ ಇಟ್ಕೊಳ್ಳಿ, ಅವ್ರಿಗೆ ಅವ್ರನ್ನ ಬಿಟ್ಟು ಹೋಗಿ ಅವ್ರ ಹತ್ರ ಮಾತನಾಡೋಕ್ಕಾಗಲ್ಲ, ಎಲ್ಲರ ಎದುರುಗಡೆನೂ ಮಾತನಾಡಬೇಕು. ಒಂದು ಪ್ರೈವೇಸಿ ಅನ್ನೋದು ಇಲ್ಲ ಅನ್ನೋದು ನನ್ನ ಅಭಿಪ್ರಾಯ. ನೀವೇನು ಹೇಳ್ತೀರೋ ನಂಗೆ ಗೊತ್ತಿಲ್ಲ. ಯಾಕೆಂದರೆ ಕಂಟೆಸ್ಟೆಂಟ್ಗಳಿಗೆ ಪ್ರೈವಸಿ ಬೇಕು. ಈಗ ರಿಷಿಕಾ ಆಯಿತಾ, ಮಂಜು ಭಾಷಿಣಿ ಜೊತೆ ಇದ್ದಾರೆ, ಮಂಜು ಭಾಷಿಣಿ ಜೊತೆ ಅವ್ರಿಗೆ ಏನು ಮಾತಾಡೋಕ್ಕಾಗಲ್ಲ, ಅವ್ರಿಗೆ ಇಷ್ಟನೂ ಆಗಲ್ಲ, ಅವ್ರು ಬೇರೆ ಇನ್ಯಾರ ಹತ್ರನೂ ಮಾತಾಡಬೇಕು ಅಂತಿರುತ್ತೆ, ಬಟ್ ಆಗಲ್ಲ ಮಾತನಾಡೋಕ್ಕೆ. ದಯವಿಟ್ಟು ಈ ಜಂಟಿ ಅನ್ನೋದನ್ನು ತೆಗೆದುಬಿಟ್ಟು ಎಲ್ಲರೂ ಒಂಟಿಯಾಗಿ ಗೇಮ್ ಆಡೋಂಗೆ ಮಾಡಿದ್ರೆ ಒಳ್ಳೇದು ಅಂತೀನಿ. ಅದಲ್ಲದೆ ತುಂಬ ಜನ ಸ್ಯಾಟರ್ಡೆ ಎಪಿಸೋಡ್ ಏನಿದೆ, ಸ್ಯಾಟರ್ಡೆ ಎಪಿಸೋಡು ಅಂತ ಚೆನ್ನಾಗಿರಲಿಲ್ಲ, ಫನ್ ಆಗಿರಲಿಲ್ಲ, ತುಂಬಾ ಏನು ಅಂತ ಸ್ವಾರಸ್ಯ ಇರಲಿಲ್ಲ ಅಂದರು. ಆ್ಯಕ್ಚುಲಾಗಿ ನಾನು ನಿಮಗೆ ಅದೇ ಹೇಳೋಕ್ಕೆ ಬರ್ತಾ ಇರೋದು, ಬಿಗ್ ಬಾಸ್ ಅನ್ನೋದು ಸೂಡು ಆಯಿತಾ. ಅಂದರೆ ಆ ಬೆಂಕಿ ಹಚ್ಕೊಳೋದು ಯಾವಾಗ ಅಂತಂದರೆ ಕಂಟೆಸ್ಟೆಂಟ್ಗಳು ಫೈರಿಂಗ್ ಆಗಿ ಗೇಮ್ ಆಡಿದಾಗ.
ಖಂಡಿತವಾಗ್ಲೂ ಕಂಟೆಸ್ಟೆಂಟ್ಗಳು ಫೈರಿಂಗಾಗಿ ಗೇಮ್ ಆಡಿದಾಗ ಮಾತ್ರ ವಾರದ ಕತೆ ಕಿಚ್ಚನ ಜೊತೆಗೂ ಕೂಡ ಒಂದು ಫೈರ್ ಬರುತ್ತೆ. ಇಲ್ಲ ಅಂತಂದರೆ ಫನ್ನಿಯಾಗಿ ಸಪ್ಪೆಯಾಗಿ ಹೋಗುತ್ತೆ, ಸರಿಯಾ? ನಾನು ಅದಕ್ಕೆ ಯಾವಾಗಲೂ ಗಿಲ್ಲಿ ನಟ ರಕ್ಷಿತಂದನ್ನು ನಾನು ಯಾಕೆ ಯಾವಾಗಲೂ ಹೇಳ್ತೀನಿ ಅಂತಂದರೆ, ಅಟ್ಲೀಸ್ಟ್ ಅವರಾದರೂ ಒಂದು ಫನ್ ಮಾಡೋದ್ರಿಂದನಾದರೂ ನೋಡೋಕ್ಕಾಗುತ್ತೆ, ಇಲ್ಲಾಂದ್ರೆ ಅದನ್ನು ನೋಡೋಕ್ಕಾಗಲ್ಲ. ಈ ಹೊಸ ಕಂಟೆಸ್ಟೆಂಟ್ಗಳು, ನ್ಯೂ ಕಂಟೆಸ್ಟೆಂಟ್ಗಳು ಬರೋಕ್ಕಿದ್ದಾರೆ, ನಿಮಗೆ ನೆಕ್ಸ್ಟ್ ವೀಕ್ ಬಂದುಬಿಡ್ತಾರೆ ಅವರು, ಆಯಿತಾ? ನೆಕ್ಸ್ಟ್ ವೀಕಲ್ಲಿ ಇದರಲ್ಲಿ ಇರೋರಲ್ಲಿ ಒಂದು ಎರಡು ಮೂರು ಕಂಟೆಸ್ಟೆಂಟ್ಗಳು ಎಲಿಮಿನೇಟ್ ಆಗ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ಸ್ ಟ್ರೂ. ಇದು ಎರಡು ಮೂರು ಕಂಟೆಸ್ಟೆಂಟ್ಗಳು ಗಂಟು ಮೂಟೆ ಕಟ್ಕೊಂಡು ಲಗೇಜ್ ಪ್ಯಾಕ್ ಮಾಡ್ಕೊಂಡು ಹೋಗ್ತಾರೆ. ಅದು ಯಾರು ಅನ್ನೋದು ವೆರಿ ಸೂನ್ ನಿಮಗೆ ಗೊತ್ತಾಗುತ್ತೆ. ಮುಂದಿನ ವಾರ ಹೊಸ ಕಂಟೆಸ್ಟೆಂಟ್ಗಳು ನ್ಯೂ ಆಗಿ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತಲ್ಲ ಅವರು, ಅವ್ರು ಆ್ಯಕ್ಚುಲಾಗಿ ಫಸ್ಟೇ ಬರೋ ತಕ್ಕ ಬರೋದು ಬರಬೇಕಾಗಿದ್ದವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ. ಆದರೆ ಅವ್ರನ್ನ ಯಾಕೋ ಒಂದು ಎರಡು ವಾರ ಕಾಯ್ದಿರಿಸಿದ್ದಾರೆ, ಹಂಗಾಗಿ ಮೂರನೇ ವಾರ ಅವ್ರು ಬರ್ತಾರೆ. ಬಂದಾಗ ಇನ್ನೂ ಆಟ ಸೂಪರಾಗುತ್ತೆ. ಈ ಜಂಟಿ ಅನ್ನೋದನ್ನು ಬದಲಾಯಿಸಿದ್ರೆ ತುಂಬ ಒಳ್ಳೆಯದು ಅಂತೀನಿ. ಇಲ್ಲಿ ಪೈಪೋಟಿ ಅಂತ ಬಂದಾಗ ನಿಜವಾಗ್ಲೂ ಗಿಲ್ಲಿ ನಟ ಆಯಿತಾ ಅಶ್ವಿನಿ ಗೌಡ ಮಧ್ಯೆ ಒಳ್ಳೆ ಪೈಪೋಟಿ ಬರುತ್ತೆ. ಅಶ್ವಿನಿ ಗೌಡನ ನೀವು ನಂಬ್ತೀರಾ ಇಲ್ವಾ, ಒಂದು ಸಿಕ್ಸ್ ಸೆವೆನ್ ವೀಕ್ಸು ತಳ್ಕೊಂಡು ಹೋಗ್ತಾರೆ ಬಿಗ್ ಬಾಸ್. ಬಿಗ್ ಬಾಸಿಗೆ ಬೇಕಾಗಿರೋರು ಇಂಥ ರೂಢಾಗಿರೋರು, ಏನಂದ್ರೂ ಪರವಾಗಿಲ್ಲ ನಾನು ಆಯಿತಾ ಎಲ್ಲದಕ್ಕೂ ಸಿದ್ಧ ಅನ್ನೋ ಅಂಥ ಅಶ್ವಿನಿ ಗೌಡ ಅವ್ರನ್ನ ಇಟ್ಕೊಳೋದು. ಯಾಕೆಂದರೆ ಬರೀ ಹೀರೋ ಇದ್ದರೆ ಶೋ ನಡೆಯಲ್ಲ, ವಿಲನ್ ಕೂಡ ಬೇಕು. ಹಾಗಾಗಿ ಈ ವಿಲನ್ ಅನ್ನೋ ಒಂದು ಇದರಲ್ಲಿ ಅಶ್ವಿನಿ.